ಜೀವನ ಸಂಗಾತಿ ಅಧ್ಯಾಯ ಹನ್ನೊಂದು. ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೋ ಆರುಷಿ. ಮೊದಲು ನೀನು ಈಗ ಅವನ ಕ್ಯಾಬಿನ್ಗೆ ಹೋಗು. ಕೋಪದಲ್ಲಿ ಅವನು ಏನಾದರೂ ಎರಡು ಮಾತುಗಳನ್ನು ಆಡಿದ್ರೆ ಸ್ವಲ್ಪ ಸಹಿಸ್ಕೊಂಡು ಸುಮ್ಮನಿದ್ಬಿಡು. ಆಮೇಲೆ ಅವನು ಮಾಡಿದ್ದು ಅವನಿಗೇ ತಪ್ಪು ಅಂತ ಅನ್ಸಿದ್ರೆ ಅವನೇ ನಿನ್ನ ಹತ್ರ ಬಂದು ಕ್ಷಮೆ ಕೇಳ್ತಾನೆ. ನೀನು ಈಗ ಮೊದಲು ಅವನ ಕ್ಯಾಬಿನ್ಗೆ ಹೋಗು ಅಂತ ಹೇಳ್ದ ವಿಕ್ರಮ್. ಓಕೆ ಸರ್ ಅಂತ ಅಂದೋಳು ಊಟವನ್ನು ಅರ್ಧಕ್ಕೆ ಬಿಟ್ಟು ಅಲೋಕ್ ಕ್ಯಾಬಿನ್ ಕಡೆಗೆ ಓಡ್ ಹೋದ್ಲು ಆರುಷಿ. ಅಯ್ಯೋ ದೇವ್ರೆ, ಮೊದಲನೇ ದಿನ ಇದೇನಾಗಿ ಹೋಯ್ತು ಅಂತ ಹೆದರ್ಕೊಂಡೇ ಅವನ ಕ್ಯಾಬಿನ್ಗೆ ಹೋದ್ಲು ಆರುಷಿ. ಸರ್ ಅಂತ ನಿಧಾನವಾಗಿ ತೊದಲುತ್ತಾ ಅಲೋಕ್ ಕ್ಯಾಬಿನ್ ಒಳಗಡೆ ಹೋದ್ಲು. ಅಲೋಕ್ನ ಮುಖ ಕೋಪದಿಂದ ಕೂಡಿತ್ತು. ಅವನು ತನ್ನ ಕ್ಯಾಬಿನ್ನಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಬುಸುಗುಡುತ್ತಾ ಓಡಾಡ್ತಾ ಇದ್ದ ಅಲೋಕ್. ಆರುಷಿ ಅವನ ಕ್ಯಾಬಿನ್ಗೆ ಬಂದಿದ್ದನ್ನು ಗಮನಿಸಿದವನು ಅವಳು ಕ್ಯಾಬಿನ್ ಒಳಗಡೆ ಬಂದ ತಕ್ಷಣವೇ ಕ್ಯಾಬಿನ್ ಡೋರನ್ನು ಲಾಕ್ ಮಾಡಿ ಅವಳ ಎರಡೂ ಭುಜಗಳ ಇಕ್ಕೆಲಗಳಲ್ಲಿ ಕೈಯನ್ನು ಇಟ್ಟು ಅವಳ ಮುಖದ ಹತ್ರ ಮುಖ ತಂದ. ಆರುಷಿಗೆ ಭಯ ಆಯಿತು. ಭಯಕ್ಕೆ ಕಣ್ಣನ್ನು ಮುಚ್ಚಿದ್ಲು. ಅವನ ಬಿಸಿ ಉಸಿರು ಅವಳಿಗೆ ತಾಗುವಷ್ಟು ಹತ್ತಿರದಲ್ಲಿ ಬಂದಿದ್ದ ಅಲೋಕ್. ಓಪನ್ your eyes ಅಂತ ತನ್ನ ಕೋಲ್ಡ್ ವಾಯ್ಸಲ್ಲಿ ಹೇಳ್ದ ಅಲೋಕ್. ಸಣ್ಣಗೆ ಅವಳ ಕಣ್ಣನ್ನು ಬಿಟ್ಲು ಆರುಷಿ. ಅಲೋಕ್ನನ್ನ ನೋಡಿ ಮತ್ತಷ್ಟು ಗಾಬರಿಯಾದ್ಲು. ಕೋಪದಲ್ಲಿ ಅವನ ಮುಖ ಕೆಂಪಾಗಿತ್ತು. ಅವನ ಕಣ್ಣು ಕೋಪದಿಂದ ಕುದೀತಾ ಇತ್ತು. ಆರುಷಿಗೆ ಗಂಟಲು ಒಣಗಿದಂತೆ ಆಯಿತು. ಏನು ಮಾತಾಡಬೇಕು ಅಂತ ತಿಳಿದೆ ಸರ್ ಅಂತ ತೊದಲುತ್ತಾ ಕರೆದ್ಲು. ನಿನ್ನನ್ನು ನೀನೇನು ಅನ್ಕೊಂಡಿದ್ಯಾ? ನೀನು ಕೊಟ್ಟಿರೋ ಊಟವನ್ನು ಯಾವಾಗ ಬೇಕೋ ಆವಾಗ ತಿನ್ನೋಕೆ ನನ್ನ ಏನು ನೀನು ಸಾಕಿರೋ ನಾಯಿ ಅಂತ ಅಂದ್ಕೊಂಡಿದ್ಯಾ? ಈ ಕಂಪನಿಯ ಬಾಸ್ ನಾನು, ಹಾಗೆ ನಿನಗೂ ಕೂಡ ಬಾಸ್ ನಾನು ಅನ್ನೋದನ್ನು ಮರಿಬೇಡ ನೀನು. ಎಷ್ಟಾದರೂ ನನ್ನ ಪಿ ಎ, ನಾನು ಹೇಳಿದ್ದನ್ನು ಮಾಡೋದಷ್ಟೇ ನಿನ್ನ ಕೆಲಸ. ನೀನು ಕೊಟ್ಟಾಗ ಕುಡಿಬೇಕು, ನೀನು ಇಟ್ಟಾಗ ತಿನ್ನಬೇಕಾ? ಹಾಂ ಹೇಳು ಅಂತ ಮತ್ತಷ್ಟು ಜೋರಾಗಿ ಕೇಳ್ದ ಅಲೋಕ್. ಪಾಪ ಆರುಷಿ, ಮೊದಲನೇ ದಿನ ಕೆಲಸಕ್ಕೆ ಬಂದಾಗಲೇ ಇಂತಹ ಅವಘಡ ಆಗಬೇಕಿತ್ತಾ? ಅಲೋಕ್ನ ಮಾತಿಗೆ ಆರುಷಿಗೆ ಅಳುವೇ ಬಂತು. ಕಣ್ಣಿಂದ ನೀರು ಜಾರಿ ಅವಳ ಕೆನ್ನೆಯನ್ನು ಸೋಕಿತು. ಅವಳ ಕಣ್ಣೀರನ್ನು ಕಂಡವನ ಮನಸ್ಸಿಗೆ ಒಂದು ರೀತಿ ಸಂಕಟ ಆಯಿತು. ಕೋಪವು ಜರ್ರಂತ ಇಳ್ದೇ ಹೋಯಿತು. ಈಗ ಸ್ವಲ್ಪ ಮೆತ್ತಗಾದವನು ಅವಳ ಹಣೆಯಲ್ಲಿದ್ದ ಪಟ್ಟಿಯನ್ನು ಒಮ್ಮೆ ದೃಷ್ಟಿಸಿ ನೋಡ್ದೋನ್ಗೆ ತಾನು ಮಾಡಿದ್ದ ತಪ್ಪಿನ ಅರಿವಾಯಿತು. ಅವಳ ಭುಜದ ಇಕ್ಕೆಲಗಳಲ್ಲಿ ಇಟ್ಟ ಕೈಯನ್ನು ತೆಗೆದವನು ಅವಳಿಗೆ ಬೆನ್ನು ಹಾಕಿ, ಹೋಗಿ ಬೇರೆ ಊಟ ತಗೊಂಡ್ಬಾ, ಹಾಗೆ ಹೋಗೋಕ್ಕೂ ಮೊದಲು ಈ ನಿನ್ನ ಮುಖವನ್ನು ವಾಶ್ ಮಾಡ್ಕೊಂಡು ಹೋಗು ಅಂತ ಹೇಳ್ದ.
ಆರುಷಿಗೆ ಬದುಕಿದೆಯಾ ಬಡ ಜೀವವೇ ಅನ್ನುವಂತೆ ಆಯಿತು. ಜೀವ ಹೋಗೋ ಸಂದರ್ಭದಲ್ಲಿ ಯಾರೋ ಅವಳಿಗೆ ಆಸರೆಯಾಗಿ ಸಿಕ್ಕಂತಾಯಿತು. ತಕ್ಷಣವೇ ಅಲ್ಲಿದ್ದ ಊಟವನ್ನು ತಗೊಂಡು ಕೆಫಿಟೇರಿಯಾ ಕಡೆ ಓಡ್ ಹೋದ್ಲು. ಕೆಫಿಟೇರಿಯಾಗೆ ಓಡಿ ಹೋದವಳು ಬೇರೆ ಊಟವನ್ನು ಹೇಳಿ ಅಲ್ಲೇ ಇದ್ದ ವಾಶ್ರೂಮ್ ಹೊಕ್ಕು ಮುಖಕ್ಕೆ ತಣ್ಣೀರು ಎರಚ್ಕೊಂಡ್ಳು. ಸ್ವಲ್ಪ ಹಾಯ್ ಅನ್ನಿಸ್ತು. ನಂತರ ಹಿಂದಿನ ದಿನ ವಿಭಾ ಅವಳ ಬ್ಯಾಗಲ್ಲಿ ಬೇಸಿಕ್ ಮೇಕಪ್ ಐಟಮ್ಸ್ ಇಟ್ಟದ್ದು ನೆನಪಾಯಿತು. ಸದ್ಯ ಈ ವಿಭಾ ಒಳ್ಳೆ ಕೆಲಸವನ್ನೇ ಮಾಡಿದಾಳೆ ಅಂತ ಅಂದ್ಕೊಂಡು ಮುಖವನ್ನು ಅಲ್ಲೇ ಇದ್ದ ಟಿಶ್ಯೂ ಪೇಪರ್ನಿಂದ ಒರೆಸ್ಕೊಂಡೋಳು ಲಘುವಾಗಿ ಮೇಕಪ್ ಮಾಡಿಕೊಂಡ್ಳು. ಅವಳು ಅತ್ತಿದ್ಲು ಅಥವಾ ಭಯಪಟ್ಟಿದ್ಲು ಅನ್ನೋದಕ್ಕೆ ಯಾವುದೇ ಸಾಕ್ಷಿಯೂ ಇರಬಾರ್ದು ಅನ್ನೋ ಥರ ಮುಖದಲ್ಲಿ ಮಂದಹಾಸವನ್ನು ಹೊತ್ಲು. ಅಲ್ವೋ ಆಲು, ನಿಂಗೆ ಸ್ವಲ್ಪ ಆದರೂ ಬುದ್ಧಿ ಬೇಡವೇನೋ? ಮೊದಲನೇ ದಿನಾನೇ ಪಿ ಎ ಆಗಿ ಕೆಲಸಕ್ಕೆ ಬಂದ ಹುಡುಗಿಗೆ ಆ ರೀತಿ ಜೋರು ಮಾಡಿ ಕಳಿಸಿದೆಯಲ್ಲ. ನಾನೇನೋ ನಿನ್ನ ಚೈಲ್ಡ್ಹುಡ್ ಫ್ರೆಂಡ್, ಹಾಗಾಗಿ ನೀನು ಏನೇ ಅಂದರೂ ನಾನದನ್ನು ಸಹಿಸ್ಕೋತೀನಿ. ನನಗೆ ನಿನ್ನ ಮಾತುಗಳೆಲ್ಲವೂ ಅಭ್ಯಾಸ ಆಗಿದೆ. ಹಾಗೆ ನೀನು ಏನು ಅಂತ ನನಗೆ ಚೆನ್ನಾಗಿ ತಿಳಿದಿದೆ. ಆದರೆ ಆ ಹುಡುಗಿಗೆ ನಿನ್ನ ಬಗ್ಗೆ ಏನು ಗೊತ್ತು ಅಂತ ಮೊದಲನೇ ದಿನವೇ ಅಷ್ಟೆಲ್ಲ ಕೂಗಾಡಿದ್ದೀಯಾ ಹೇಳು? ಅವಳು ಇದಕ್ಕೆಲ್ಲ ಬೇಸರ ಮಾಡಿಕೊಂಡು ಕೆಲಸ ಬಿಟ್ಟು ಹೋದರೆ ಏನು ಮಾಡ್ತೀಯಾ? ಪಾಪದ ಹುಡುಗಿ ಕಣೋ ಅವಳು. ತನ್ನ ತಂದೆ ಮನೆಯಲ್ಲಿ ಇದ್ದರೂ ಸ್ವಾತಂತ್ರ್ಯವೇ ಇಲ್ಲದೆ ಬೆಳೆದ ಪಂಜರದ ಹಕ್ಕಿ ಅವಳು. ಮಲ್ತಾಯಿ ಕೊಡ್ತಾ ಇದ್ದ ಕಷ್ಟವನ್ನು ಸಹಿಸಿಕೊಂಡು ಬೆಳೆದೋಳು. ಈಗ ಹೇಗೋ ಸ್ವತಂತ್ರವಾಗಿ ಖುಷಿಯಾಗಿ ತನ್ನ ಸ್ನೇಹಿತೆ ಜೊತೆ ಇದ್ದಾಳೆ. ಈಗ ನೀನು ಕೂಡ ಈ ರೀತಿ ಮಾತಾಡಿದ್ರೆ ಮೊದಲೇ ನೊಂದಿರೋ ಮನಸ್ಸಿಗೆ ಮತ್ತಷ್ಟು ನೋವಾಗೋದಿಲ್ವಾ? ಅವಳ ಹಣೆ ಬರಹಕ್ಕೆ ಅವಳೇ ಶಪಿಸಿಕೊಳ್ಳೋದಿಲ್ವಾ ಹೇಳು ಕೇಳ್ದ ವಿಕ್ರಮ್. ಅವನ ಮಾತುಗಳು ಅಲೋಕ್ಗೂ ಸರಿ ಅಂತ ಅನ್ನಿಸ್ತು. ಆದರೆ ನಾನು ಯಾಕೆ ಹೀಗೆ ಮಾಡಿದೆ ಅಂತ ಅವನಿಗೂ ತಿಳಿಲಿಲ್ಲ. ವಿಕ್ರಮ್, ಸಾರಿ ಕಣೋ, ನಾನು ಬೇಕು ಅಂತ ಆ ರೀತಿ ಮಾಡಲಿಲ್ಲ. ಕೆಲಸದ ಮಧ್ಯೆ ಬಂದೋಳು ಊಟವನ್ನು ಇಟ್ಟು ಅಲ್ಲೇ ಇದ್ದಿದ್ರೆ ಅದು ತಣ್ಣಗಾಗಿದ್ರೂ ಕೂಡ ನಾನು ತಿಂತಾ ಇದ್ದೆ. ಹಾಗೆ ಯಾರಿಗೋ ಅನ್ಯರಿಗೆ ಇಟ್ಟು ಹೋದ ಹಾಗೆ ಊಟವನ್ನು ಇಟ್ಟು ಅವಳ ಪಾಡಿಗೆ ಅವಳು ಹೋದ್ಲು. ಈ ಕಂಪನಿಯ ಬಾಸ್ ಆಗಿ ನನಗೆ ಊಟ ಕೂಡ ಕೊಡೋರು ದಿಕ್ಕಿಲ್ವಾ? ಹಾಗೆ ನನ್ನ ಊಟವನ್ನು ನಾನೇ ತಗೊಂಡು ತಿನ್ಬೇಕಾ ಅನ್ನೋ ಕೋಪಕ್ಕೆ ನಾನು ಹಾಗೆ ಮಾಡಿದೆ. ಅದು ಅಲ್ಲದೆ ಯಾವಾಗಲೂ ನಾನು ನೀನು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ನೀನು ಊಟ ಮಾಡಿ ಮುಗಿಸಿದ್ರೂ ನನ್ನ ಜೊತೆ ಕಂಪ್ನಿ ಕೊಡೋದಕ್ಕಾದರೂ ನಾನು ಊಟ ಮಾಡೋವರೆಗೂ ನೀನು ಸುಮ್ಮನೆ ಕೂರ್ತಾ ಇದ್ದೆ ಅಲ್ವಾ? ಅದೆಲ್ಲ ನೆನಪಾಗಿ ನನಗೆ ಒಮ್ಮೆಲೆ ಕೋಪ ಬಂತು. ಅದಕ್ಕೆ ನಾನು ಅವಳಿಗೆ ಅಷ್ಟೆಲ್ಲ ಕೂಗಾಡಿದೆ. ಆದರೆ ಅವಳು ಕೆಲಸ ಬಿಡೋ ಹಾಗೆ ನಾನೇನು ಮಾತಾಡಿಲ್ಲ ಬಿಡು. ಈಗ ಅವಳು ಬಂದಾಗ ನಾನು ಸಾರಿ ಕೇಳ್ತೀನಿ ಅಂತ ಹೇಳ್ದ ಅಲೋಕ್. ಅಲ್ವೋ ಆಲು, ನಾನು ನೀನು ಇಬ್ಬರು ಚೈಲ್ಡ್ಹುಡ್ ಫ್ರೆಂಡ್. ಹಾಗಾಗಿ ನೀನು ಊಟ ಮಾಡುವಾಗ ನಾನು ನಿನಗೆ ಕಂಪ್ನಿನ ಕೊಡ್ತಾ ಇದ್ದೆ ಅಥವಾ ಆಫೀಸಿನ ವಿಷಯಗಳನ್ನು ಹೇಳ್ತಾ ಇದ್ದೆ. ಅಷ್ಟು ಲೀನಿಯನ್ಸ್ ನಮ್ಮಿಬ್ಬರ ನಡುವೆ ಇತ್ತು. ಅದು ಅಲ್ಲದೆ ಮೊದಲನೇ ದಿನ ಕೆಲಸಕ್ಕೆ ಬಂದೋಳ್ಗೆ ನಿನ್ನ ಹತ್ರ ಮಾತಾಡೋ ಅಷ್ಟು ಧೈರ್ಯವಾದರೂ ಇರುತ್ತಾ ನೀನೇ ಹೇಳು?
ನೀನು ಈ ರೀತಿ ಯಾವಾಗಲೂ ಕೋಪ ಮಾಡಿಕೊಂಡು ಅವಳ ಹತ್ರ ಮಾತಾಡಿದ್ರೆ ಆ ಹುಡುಗಿ ನಿನ್ನ ಕ್ಯಾಬಿನ್ನಲ್ಲಿ ಉಸಿರಾಡೋದಕ್ಕೂ ಭಯಪಡ್ತಾಳೆ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಅವಳನ್ನು ಸಾಧ್ಯ ಆದಷ್ಟು ಗೆಳತಿಯ ಹಾಗೆ ನೋಡೋಕೆ ಪ್ರಯತ್ನಿಸು. ಆಗ ಮಾತ್ರನೇ ಅವಳಿಗೂ ಮತ್ತು ನಿನಗೂ ಇಬ್ಬರ ನಡುವೆ ಕೆಲಸದಲ್ಲಿ ಲೀನಿಯನ್ಸ್ ಬೆಳೆಯೋಕೆ ಸಾಧ್ಯ. ಎಲ್ಲವನ್ನ ಆ ಹುಡುಗಿ ಕೂಡ ಮುಕ್ತವಾಗಿ ನಿನ್ನ ಹತ್ರ ಮಾತಾಡೋಕೆ ಸಾಧ್ಯ ಅಂತ ಹೇಳ್ದ ವಿಕ್ರಮ್. ಅಷ್ಟರಲ್ಲಿ ಅಲೋಕ್ನ ಕ್ಯಾಬಿನ್ ಡೋರ್ ನಾಕ್ ಆಯಿತು. ಸರಿ, ನಾನಿನ್ನು ಹೋಗ್ತೀನಿ, ಆರುಷಿ ಊಟ ತಗೊಂಡು ಬಂದ್ಲು ಅಂತ ಅನಿಸುತ್ತೆ. ಸೈಲೆಂಟಾಗಿ ಊಟ ಮಾಡಿ ಮೊದಲು ಆ ಹುಡುಗಿ ಹತ್ರ ಕ್ಷಮೆ ಕೇಳು, ಮತ್ತೊಮ್ಮೆ ಈ ರೀತಿ ಆಗದೇ ಇರೋ ಹಾಗೆ ನೋಡ್ಕೊ ಅಂತ ಹೇಳಿ ಅಲ್ಲಿಂದ ಹೊರಡೋಕೆ ಮುಂದಾದೋನು ಸದ್ಯ ಮನಸ್ಸಲ್ಲಿ ಈಗಲಾದರೂ ಈ ಹುಡುಗಿ ಹತ್ತಿರ ಗೆಳೆತನದ ಪರಿಧಿಯನ್ನಾದರೂ ಬೆಳೆಸ್ಕೊಳ್ಳಿ ಇವನು, ಆಗ್ಲಾದರೂ ಇವನ ಮನಸ್ಸಲ್ಲಿ ಆ ಹುಡುಗಿಗೆ ಪ್ರವೇಶ ಸಿಕ್ಕರೆ ಅದೇ ನನ್ನ ಪುಣ್ಯ ಅಂತ ಅಂದ್ಕೊಂಡ. ಕಮಿನ್ ಅಂತ ಅಲೋಕ್ ಅಲ್ಲೇ ಇದ್ದ ಪುಟ್ಟ ಡೈನಿಂಗ್ ಟೇಬಲ್ ಹತ್ರ ಊಟಕ್ಕೆ ಅಂತ ಕೂತ್ಕೊಂಡ. ಊಟ ತಗೊಂಡು ಬಂದ ಆರುಷಿ ಅಲೋಕ್ ಕೂತಿರೋ ಹತ್ರ ಹೋಗಿ ಅವನಿಗೆ ಒಂದೊಂದೇ ಊಟವನ್ನು ಸರ್ವ್ ಮಾಡಿದ್ಲು. ಅವಳು ಬಡಿಸ್ತಾ ಇದ್ದ ಊಟವನ್ನು ಅಲೋಕ್ ಕೂಡ ಏನೊಂದು ಮಾತಾಡದೆ ಊಟವನ್ನು ಮಾಡಿ ಕೈಯನ್ನು ತೊಳ್ಕೊಂಡ. ಹೌಸ್ ಕೀಪಿಂಗ್ನವ್ರು ಬಂದು ಅವನು ಊಟ ಮಾಡಿದ್ದ ತಟ್ಟೆ ಮತ್ತು ಅಲ್ಲಿದ್ದ ಊಟದ ಹಾಟ್ ಬಾಕ್ಸ್ಗಳನ್ನು ತಗೊಂಡು ಹೋದರು. ಇನ್ನೇನಾದರೂ ಇದೆಯಾ ಮಾತಾಡೋದಕ್ಕೆ ಅಂತ ಆರುಷಿ ಕೂಡ ಅಲ್ಲೇ ಎರಡು ನಿಮಿಷ ನಿಂತಳು. ಅಲೋಕ್ ಏನು ಮಾತನಾಡದೇ ಇದ್ದಿದ್ದನ್ನು ಗಮನಿಸಿ, ಸರ್ ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ತಿರುಗೋ ಅಷ್ಟರಲ್ಲಿ ಅವಳ ಕೈ ಹಿಡಿದಿದ್ದ ಅಲೋಕ್.